ಪ್ರೆಸ್ ನೋಟ್ ಅದು ಸರಿ, ನಾನೇ ಅದನ್ನು ಬದಲಾವಣೆ ಮಾಡಿದೆ. ಇಪ್ಪತ್ತೇಳನೇ ತಾರೀಕು ಆಗಲ್ಲ, ಶನಿವಾರ ಮಾಡಿ ಅಂತ ಬದಲಾವಣೆ ಮಾಡಿದೆ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ. ಅವರು ಮೊದಲು ಇಪ್ಪತ್ತೇಳಕ್ಕೆ ಮಾಡಬೇಕು ಅಂತ ಇದ್ದರು. ಅದನ್ನು ನಾನು ಇಪ್ಪತ್ತೇಳಕ್ಕೆ ಬರೋಕ್ಕಾಗಲ್ಲ, ಒಂದನೇ ತಾರೀಕು ಮಾಡೋಣ ಅಂತ ಹೇಳಿದೆ, ಮಾರ್ಚ್ ಒಂದನೇ ತಾರೀಕು. Because budget, pre budget discussion ಎಲ್ಲ ಇರ್ತದೆ, ಅದಕ್ಕೆ ಬರೋಕ್ಕಾಗಲ್ಲ. ಒಂದನೇ ತಾರೀಕು ಶನಿವಾರ ಇರ್ತದೆ, ಮಾಡಿ ಅಂತ ಹೇಳಿದ್ದೀನಿ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ನಡೀತದೆ. ಹದಿಮೂರು ಥಿಯೇಟ್ರ್ಗಳಲ್ಲಿ ಪ್ರದರ್ಶನ ಆಗ್ತವೆ. ಎಲ್ಲ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ. ಕನ್ನಡ ಚಿತ್ರಗಳು ಕೂಡ ಪ್ರದರ್ಶನ ಆಗ್ತವೆ. ಬೇರೆ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ. ಕನ್ನಡ ಚಲನಚಿತ್ರಗಳು ಪ್ರದರ್ಶನ ಆಗ್ತವೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ.
ಬಜೆಟ್ ಜಾಸ್ತಿ ಆಯ್ತಲ್ಲ ಸರ್, ಏಳು ಕೋಟಿಯಿಂದ ಒಂಬತ್ತು ಕೋಟಿ ಏನಕ್ಕೆ?
ಅವರು ಹನ್ನೆರಡು ಕೋಟಿ ಕೇಳ್ತಿರೋ, ನಾನು ಒಂಬತ್ತು ಕೋಟಿ ಸಾಕಪ್ಪ ಅಂತ ಹೇಳಿದೆ.